And all. Firstly, thank you ಎಲ್ಲರಿಗೂ ಬಂದು ನಮಗೆ you are giving us a big shout out by gathering in big numbers. Today we are uh, doing an expo about uh, wholly about and solely about G S T and more detailed information about G S T. So whatever you have in your mind about G S T will be cleared here, and I can assure all of you. And uh, on this occasion, we have two main guests. ಒಬ್ರು ಬ- ಒಬ್- ಮೊದಲನೇ ಅವರು and she has been uh, strength of four to G S T and everything. I warmly welcome you, ma'am. Thank you so much for gracing your presence. Lingaraju ಅಂತ, chairman of Mysore Chamber of Commerce, uh, and informed that he is doing great work and he's been pillar of strength to very many people, and I warmly welcome you to this. ಅಂತ chairman ಆಗಿದ್ರು Mysore Chamber of Commerce, and he was our client at this office. So hopefully we try to you know bring all of them will be like, "Oh, G S T now, oh, ನಮ್ ಕೈಯಲ್ಲಿ ಕಟ್ಟಿಸ್ಕೋತಾರೆ." It is not that. If you understand the fact behind it, everything becomes simple and easy. Blockages in your mind about G S T. I hope this session is going to be interactive. Uh, one request ನಿಮ್ಮೆಲ್ಲರಿಗೂ ಅಂದ್ರೆ, please let others know that this is happening so that it will
Sir sir
Come.
Babu,
sir ಬನ್ನಿ ಬನ್ನಿ.
ನೀವೆಲ್ಲ ಬೆಳಗಬೇಕು, ನೀವು ಬೆಳಗಬೇಕು. ನಮಸ್ಕಾರ.
ಜಿ ಎಸ್ ಟಿ ಇದೊಂದು ಒನ್ ನೇಷನ್ ಒನ್ ಟ್ಯಾಕ್ಸ್. ನಿಜವಾಗ್ಲೂ ದೇಶದ, ಅಂದರೆ ಸರ್ಕಾರಿ ಸರ್ಕಾರಕ್ಕೆ ಬರ್ತಾ ಇರುವಂತಹ ಅತ್ಯುತ್ತಮ, ಅಂದರೆ ಹೆಚ್ಚಿನ ಆದಾಯ ಜಿ ಎಸ್ ಟಿಯಿಂದ ನಮಗೆ ದೊರಕ್ತಾ ಇದೆ. ಇದರಲ್ಲಿ ಸರ್ಕಾರ ಅಥವಾ ಸರ್ಕಾರದ ಪರವಾಗಿ ನಾವು, ಅಂದರೆ ನಮ್ಮ ಇಲಾಖೆ ಕೆಲಸ ನಿರ್ವಹಿಸ್ತಾ ಇರುತ್ತೆ. ಸೊ ನಮ್ಮ ಇಲಾಖೆ ಮತ್ತು ವರ್ತಕರ ನಡುವೆ ಒಂದು ಬ್ರಿಡ್ಜ್ ಆಗಿ ಇರುವಂಥವ್ರು ಆಡಿಟರ್ಸ್ ಮತ್ತು ಚಾರ್ಟೆಡ್ ಅಕೌಂಟೆಂಟ್ಸು. ಅವರುಗಳು ನಮ್ಮ ಜೊತೆಗೆ ಮತ್ತು ಟ್ಯಾಕ್ಸ್ ಪೇಯರ್ಸ್ ಜೊತೆಗೆ ಒಂದು ಉತ್ತಮವಾದ ಬಾಂಧವ್ಯವನ್ನು ವೃದ್ಧಿಸೋದಕ್ಕೆ ಅವರು ಹೆಚ್ಚು ನಮಗೆ ಸಹಾಯವನ್ನ ಮಾಡ್ತಾರೆ. ಅವರು ಮಧ್ಯದಲ್ಲಿ ನಿಲ್ಲಿಲ್ಲ ಅಂದ್ರೆ ನಮ್ಮ ಮತ್ತೆ ಟ್ಯಾಕ್ಸ್ ಪೇಯರ್ಸ್ ನಡುವೆ ಕೆಲವೊಂದು ಬಾರಿ ಕೆಲವೊಂದು ಡಿಸ್ಪ್ಯೂಟ್ಸ್ಗಳನ್ನ ಅತ್ಯಂತ ಈಸಿಯಾಗಿ, ಸುಲಭವಾಗಿ ನಿವಾರಿಸೋದಕ್ಕೆ ಕಷ್ಟ ಆಗತ್ತೆ. ಸೊ ಅದರಿಂದ ಜಿ ಎಸ್ ಟಿ ಬಗ್ಗೆ ಇರುವಂತಹ ಕೆಲವೊಂದು ಡಿಸ್ಪ್ಯೂಟ್ಸ್ಗಳಿರಬಹುದು, ಕೆಲವೊಂದು ಸಮಸ್ಯೆಗಳಿರ್ಬೋದು, ಕನ್ಫ್ಯೂಷನ್ಸ್ ಇರ್ಬೋದು, ಹೊಸ ಅಪ್ಡೇಟ್ಸ್ಗಳಿರ್ಬೋದು, ಇವುಗಳ ಬಗ್ಗೆ ಉಚಿತವಾಗಿ ತಮ್ಮೆಲ್ರಿಗೂ ಕನ್ಸಲ್ಟೇಷನ್ಸ್ ಮತ್ತೆ ಅದ್ರ ಬಗ್ಗೆ ಮಾಹಿತಿಯನ್ನ ನೀಡಲಿಕ್ಕೆ ಇವತ್ತು ಮತ್ತೆ ನಾಳೆ ರಾಮ ಪತಂಗೆ ಅಂಡ್ ಕೋ ಅವರ ಕಡೆಯಿಂದ ತಮ್ಗೆಲ್ರಿಗೂ ಅನುಕೂಲವಾಗೋ ರೀತಿ, ತಮಗೆ ಈಸಿಯಾಗಿ ಅರ್ಥ ಆಗೋ ರೀತಿ ಜಿ ಎಸ್ ಟಿ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಅದನ್ನ ಎಲ್ಲರೂ ಸದುಪಯೋಗ ಪಡಿಸ್ಕೊಂಡು ಸರ್ಕಾರದ ಜೊತೆಗೆ ತಾವು ಉತ್ತಮವಾದ ಹೆಜ್ಜೆಯನ್ನ ಇಡಿ, ಗೌರ್ಮೆಂಟ್ ರೆವೆನ್ಯೂ ಹೆಚ್ಚಾಗ್ಲಿಕ್ಕೆ ಅನುಕೂಲ ಮಾಡಿಕೊಡಿ ಅಂತ ಹೇಳ್ತಾ ನನ್ನ.
ಏನೇ ಇಶ್ಯೂ ಇರಲಿ ಜಿ ಎಸ್ ಟಿದು, ಯಾವುದೇ ರೀತಿ ನೋಟಿಸಸ್ ಬಂದಿರಲಿ, ಯಾವುದೇ ರೀತಿ ಅಪೀಲ್ಸ್ಗೆ ಹೋಗಿರಲಿ, ಕೋರ್ಟ್ಗೆ ಅಪೀಲ್ ಆಗಿರಲಿ, ಡಿಪಾರ್ಟ್ಮೆಂಟಲ್ಲಿ ಡಿಮ್ಯಾಂಡ್ ನೋಟಿಸಸ್ ಬಂದಿರಲಿ, ನಮ್ಮ ಹತ್ರ ಇವಾಗ ತೊಗೊಂಬಂದರೆ ಇವತ್ತು ನಾಳೆ, ಸೊ ಅದಕ್ಕೆ ಏನು ಪರಿಹಾರ ಇದೆ, ಅದಕ್ಕೆ ಏನು ಮಾಡ್ಬೋದು, ಏನು ಏನೋ ರಿಪ್ಲೈ ಬರಿಬೇಕಾಗತ್ತೆ ಡಿಪಾರ್ಟ್ಮೆಂಟ್ಗೆ, ಹೇಗೆ ರಿಸಾಲ್ವ್ ಮಾಡ್ಕೊಳ್ಳೋದು ಅಂತ ಹೇಳಿ ನಮ್ಮಲ್ಲಿ ಒಂದು ಏನೋ ಕನ್ಸಲ್ಟೆನ್ಸಿ ಏನಿದೆಯೋ ಫ್ರೀಯಾಗೇ ಮಾಡ್ತಾಯಿದ್ದೀವಿ. ಬೇಸಿಕಲಿ ಅದೇ ವರ್ಷಕ್ಕೆ ಒಂದು ಇವೆಂಟ್ ಈ ರೀತಿ ನಾವು ಮಾಡ್ತೀವಿ. ಯಾಕಂದರೆ ನಮ್ಮ ಆಬ್ಲಿಗೇಷನ್ ಅದು. ನಾವು ನಲವತ್ತೆರಡು ವರ್ಷದಿಂದ ನಾವು ಇಂಡಸ್ಟ್ರೀಲಿ ಇದ್ದೀವಿ ರಾಮ್ ಪತಂಗೆ ಆ್ಯಂಡ್ ಕೋ. ಸೊ ಇಷ್ಟು ವರ್ಷ ನಾವು ಇದ್ದು, ಸೊ ನಮ್ಮ ಕಡೆಯಿಂದ ಏನೋ ಅಸೆಸೀಸ್ಗೆ, ಟ್ಯಾಕ್ಸ್ ಪೇಯರ್ಸ್ಗೆ ಮತ್ತು ಡಿಪಾರ್ಟ್ಮೆಂಟ್ಗೆ ಇಬ್ರಿಗೂ ಅನುಕೂಲ ಆಗಿ ನಮ್ಮ ಕಡೆಯಿಂದ ಏನು ಅನುಕೂಲ ಮಾಡೋಕ್ಕಾಗುತ್ತೋ ಅದಕ್ಕೋಸ್ಕರ ಈ ಇವೆಂಟ್ ಮಾಡಿದ್ದೀವಿ. ಇನ್ನು ಯಾರೇ ಆಗಲಿ ಜಿ ಎಸ್ ಟಿದು ಏನೇ ಇಶ್ಯೂ ಇರಲಿ, ನಮ್ಮ ಹತ್ರ ಈ ಎರಡು ದಿನ ಬಂದರೆ ಜಿ ಎಸ್ ಟಿ ತೊಗೋಬೇಕಾ, ನಾನು ರಿಜಿಸ್ಟ್ರೇಷನ್ ತೊಗೋಬೇಕಾ, ರಿಜಿಸ್ಟ್ರೇಷನ್ ಬೇಡವಾ ನನಗೆ, ನಾನು ರಿಜಿಸ್ಟ್ರೇಷನ್ ತೊಗೊಂಡಿದ್ದೀನಿ ಬಟ್ ನಾನು ರಿಟರ್ನ್ಸ್ ಫೈಲ್ ಮಾಡಿಲ್ಲ, ನನಗೆ ಸುವೋ ಮೋಟೋ ಕ್ಯಾನ್ಸಲೇಷನ್ ಆಗಿದೆ, ಈ ಸಿಚುವೇಷನ್ಲಿ ನಾನು ಏನು ಮಾಡಬೇಕು, ಸೊ ನಾನು ಇವಾಗ ತಾನೇ ಇಂಡಸ್ಟ್ರಿಗೆ ಶುರು ಮಾಡ್ತಾಯಿದ್ದೀನಿ, ಇಮಿಡಿಯೇಟ್ಲಿ ನಾನು ರಿಜಿಸ್ಟ್ರೇಷನ್ ತೊಗೋಬೇಕಾ, ಈ ರೀತಿ ಏನೇ ಡೌಟ್ಸ್ ಇರಲಿ, ಅಥವಾ ನಾನು ರಿಜಿಸ್ಟ್ರೇಷನ್ ತೊಗೊಂಡಿದ್ದೀನಿ, ಫೈಲಿಂಗ್ ಇಲ್ಲಿವರೆಗೂ ನಾನೇನು ಮಾಡೇ ಇಲ್ಲ, ಸೊ ಇಂಥ ಸಿಚುವೇಷನ್ ನಾನು ಏನು ಮಾಡಬೇಕು, ಅಥವಾ ನಾನು ಟ್ಯಾಕ್ಸ್ ಒಂದು ವರ್ಷ ನಾನು ಟ್ಯಾಕ್ಸ್ ಪೇ ಮಾಡೋದಕ್ಕಾಗಿಲ್ಲ, G S T tax pay ಮಾಡೋಕ್ಕಾಗಿಲ್ಲ, ನಿಲ್ ರಿಟರ್ನ್ ಅಂತ ಫೈಲ್ ಮಾಡ್ಕೊಂಬಂದಿದ್ದೀನಿ, ಈ ಸಿಚುವೇಷನ್ಲಿ ನಾನು ಏನು ಮಾಡಬೇಕು, ಸೊ ಇಂಥ ಏನೇ ಒಂದು ಡೌಟ್ ಇರಲಿ ಅಥವಾ ಏನೇ ಒಂದು ನೋಟಿಸಸ್ ಇಶ್ಯೂ ಆಗಿರಲಿ ಜಿ ಎಸ್ ಟಿ ಇದು ರಿಲೇಟೆಡ್ಡು, ನಾವು ಡೆಫಿನೆಟ್ಲಿ ಇಲ್ಲಿ ಅದಕ್ಕೋಸ್ಕರ ಕೂತಿದ್ದೀವಿ. ಬಂದು ಅಟೆಂಡ್ ಮಾಡಿ, ಏನೋ ಏನೇ ಇಶ್ಯೂಸ್ ಇರಲಿ ನಾವು ಅದನ್ನ ರಿಸಾಲ್ವ್ ಮಾಡಿಕೊಡ್ತೀವಿ. ಅಥವಾ
ಲೀಗಲ್ ನೋಟಿ ಲೀಗಲ್ ನೋಟಿಸ್ ಕೊಟ್ಟಿದ್ರು ಸರ್.
ಲೀಗಲ್ ಎಲ್ಲ ಲೀಗಲ್ ನೋಟಿಸಸ್ಸೇ, ಲೀಗಲ್ ಲೀಗಲಾಗಿ ನೋಟಿಸ್ ಕೊಟ್ಟಿದ್ರು ಡಿಪಾರ್ಟ್ಮೆಂಟ್ ಕಡೆಯಿಂದ, ಈ ಥರ ನೀವು ಕಂಪ್ಲೈ ಮಾಡಬೇಕು, ನಿಮಗೆ ಡಿಮ್ಯಾಂಡ್ ನೋಟಿಸ್ ಆಗಿದೆ, ನೀವು ಕಟ್ಟಬೇಕು ಇಷ್ಟು ಟ್ಯಾಕ್ಸ್ ಅಂತ ಏನಾದ್ರು ನೋಟಿಸ್ ಇಶ್ಯೂ ಮಾಡಿದರೆ ಅದು ಏನಕ್ಕೋಸ್ಕರ ಬಂದಿದೆ, ಅದನ್ನು ಹೇಗೆ ರಿಸಾಲ್ವ್ ಮಾಡೋದು, ಕಟ್ಟಬೇಕಾ ಅಷ್ಟು ಅಮೌಂಟು, ಕಟ್ಟೋದು ಬೇಡವಾ, ಏನು ಇಶ್ಯೂ ಆಗಿದೆ ಆ ನೋಟಿಸ್ ಅಂತ ಹೇಳಿ ನಾವು ನೋಡ್ಬಿಟ್ಟು ಅವ್ರಿಗೆ ಅನುಕೂಲ ಮಾಡಿಕೊಡ್ತೀವಿ.
ಲೀಗಲ್ ನೋಟಿಸ್ ಕೊಟ್ಟಿದ್ರು ಇದು.
ಸರ್, ಎರಡು ದಿನಕ್ಕೆ ಸಾಕಾಗತ್ತಾ ಈ ಥರ?
ಎರಡು ದಿವಸ ಈಗ ಇಟ್ಕೊಂಡಿದ್ದೀವಿ, ಟೂ ಡೇಸ್ ಪ್ರೋಗ್ರಾಮು, ಇವತ್ತು ನಾಳೆ ಐದು ಗಂಟೆ ತನಕ ಇರುತ್ತೆ. ಯಾವುದೇ ನೋಟಿಸ್ ಅಥವಾ ಏನೇ ಇಶ್ಯೂ ಬಂದಿದ್ದರೂ ಬಂದು ಮಾತಾಡ್ಬೋದು.